ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇಲ್ಲ ಅಂತಿಲ್ಲ, ನೀರಿನ ಸಮಸ್ಯೆ ಸ್ಟಾರ್ಟ್ ಆಗಿದೆ. ಇವಾಗ ಕೆಲವೊಂದು ಪಂಚಾಯಿತಿಗಳಲ್ಲಿ ನೀರಿನ ಸಮಸ್ಯೆ, ಇವಾಗ ಬೆಗ್ಲಿ ಹೊಸಳ್ಳಿ, ಆಮೇಲೆ ನಮ್ಮ ಅಸಾಳ ಪಂಚಾಯಿತಿ, ನರಸಾಪುರ, ಅಮ್ನಲ್ಲೂರು, ಕೆಲವೊಂದು ಪಂಚಾಯತಿಗಳಲ್ಲಿ ಒಂದೊಂದು ವಿಲೇಜಲ್ಲಿ, ಈ ಪಂಚಾಯತಿಗಳಲ್ಲಿ ಒಂದೊಂದು ವಿಲೇಜಲ್ಲಿ, ಆಮೇಲೆ ವಕ್ಲೇರಿ ಪ್ರಾಪರ್ ಟೌನಲ್ಲಿ, ವಕ್ಲೇರಿ ಪಕ್ಕದಲ್ಲಿ ವಕ್ಲೇರಿ ಟೌನ್ ಪ್ರಾಪರಲ್ಲಿ ಇದಾಗಿದೆ. ಅಲ್ಲಿ ಒಂದು ಅಲ್ಲೊಂದು ಅಲ್ಲೊಂದು ಕಂಪ್ಲೇಂಟ್ಸ್ ಇದೆ. ಇವಾಗ ಅದಕ್ಕೆ ಆಲ್ಟರ್ನೇಟಿವ್ ಬೋರ್ವೆಲ್ಸು, ಮೋಟರ್ಸು ಕೊಡೋದಕ್ಕೆ ಎಲ್ಲ ಏರ್ಪಾಟು ಮಾಡಿದ್ದೀವಿ. ಆ ಬೋರ್ವೆಲ್ ಇರೋದನ್ನ ಫ್ರೆಶ್ ಮಾಡೋದನ್ನ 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 ಫ್ರೆಶ್ ಕರೆಂಟ್ ಇರೋದು ತ್ರೀ ಅವರ್ಸ್ ಇರುತ್ತೆ. ರಾತ್ರಿ ಟೂ ಅವರ್ಸ್ ಏನೋ ಫೈವ್ ಸೆವೆನ್ ಅವರ್ಸ್ ಏನೋ ಬರುತ್ತೆ ಟೋಟಲ್ ಆಗಿ. ಅದು ಆಗೋದಿಲ್ಲ, ಅಡ್ಜಸ್ಟ್ ಆಗೋದಿಲ್ಲ. ಆ ಕರೆಂಟ್ ನಮಗೆ ಕುಡಿಯೋ ನೀರಿಗೆ ಅಡ್ಜಸ್ಟ್ ಆಗೋದಿಲ್ಲ. ಅದರಿಂದ ಏನು ಮಾಡ್ತೀವಿ, ನಿಯರೆಸ್ಟ್ ಅಲ್ಲಿ ನಮ್ಮದು ಜೆ ನಮ್ಮ ನಿರಂತರ ಜ್ಯೋತಿ ಕರೆಂಟ್ ಎಲ್ಲಿರುತ್ತೋ ಆ ಲೈನನ್ನು ನಾವು ವಿತ್ ಪರ್ಮಿಷನ್ ತಗೊಂಡು ನಾವು ಸರ್ಕಾರ ನಮ್ಮ ಹಂತದಲ್ಲಿ ತಹಸೀಲ್ದಾರ್ ಇ ಒ ಹಂತದಲ್ಲಿ ಪರ್ಮಿಷನ್ ತಗೊಂಡು ಆ ಕನೆಕ್ಷನ್ಸ್ನ ಅದಕ್ಕೆ ತಗೊಂಡು ಜನಕ್ಕೆ ನೀರು ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ಮಾಡ್ತೀವಿ.
ಬೋರ್ವೆಲ್ ತೆಗಿಬೋದು ಸರ್?
ಹೊಸ ಬೋರ್ವೆಲ್ ಕೊರಿಯೋದಕ್ಕೂ ನಮಗೆ ಪ್ರಾವಿಷನ್ ಇದೆ. ಟಾಸ್ಕ್ ಫೋರ್ಸ್ ಸಮಿತಿ ಇದೆ, ಟಾಸ್ಕ್ ಫೋರ್ಸ್ ಸಮಿತಿನಲ್ಲಿ ದುಡ್ಡಿದೆ ನಮ್ಮ ಹತ್ರ, ದುಡ್ಡಿನ ಯಾವುದೇ ಕೊರತೆ ಇಲ್ಲ, ದುಡ್ಡು ರೆಡಿಯಾಗಿದೆ, ದುಡ್ಡು ರೆಡಿಯಾಗಿದೆ. ಇನ್ನೊಂದು ಹೇಳ್ತೀನಿ, ಚೆನ್ನಾಗಿ ನೀವು ಪತ್ರಕರ್ತರು ತಿಳ್ಕೊಳ್ಳಿ ದಯವಿಟ್ಟು. ದುಡ್ಡು ರೆಡಿ ಇದೆ, ನಾವು ಖರ್ಚು ಮಾಡ್ತಾ ಇಲ್ಲ.
ಬಟ್ ಸಮಸ್ಯೆ ಹೇಳ್ತಾ ಇಲ್ಲ
ಇಲ್ಲ, ಇಲ್ಲ, ಸಮಸ್ಯೆ ಈ- ಇವತ್ತು ಈ ಎರಡು ಮೂರು ದಿವಸದಿಂದ ಸಮಸ್ಯೆ ಬ ಈ ಸಮಸ್ಯೆ ಬಂದಿದೆ. ಇವಾಗ ನಾನು ಹೇಳಿದ ವಿಲೇಜ್ಗಳದ್ದು ಎರಡು ಮೂರು ದಿವಸದಿಂದ ಬಂದಿರುವಂತ ಪ್ರಾಬ್ಲಮ್ಸ್ ಇದು. ಇದನ್ನ ಇವಾಗ ಸಾಲ್ವ್.
ಯಾಕೆಂದ್ರೆ ಜನಗಳು ಸಮಸ್ಯೆ ಪಡ್ತಿರ್ತಾರೆ, ಪಿ ಡಿ ಒಗಳು ನಿಮ್ ಗಮನ ತರೋದಿಲ್ಲ ಕೆಲವು ಸಲ.
ಹೌದು, ನಮಗೆ ಫೋನ್ಸ್ ಬರ್ತಾ ಇದೆ. ನನಗೆ ಇವಾಗ ಅದಕ್ಕೆ ನಾನು ಹೇಳ್ದೆ, ಆ ಪಿ ಡಿ ಒ ಕೆಲವರಿಗೆಲ್ಲ ಹೇಳ್ದೆ, ಯಾರು ಕಂಪ್ಲೇಂಟ್ಸ್ ಬಂದಿತ್ತು ಏನು ಹೇಳಿದ್ದೆ ಅಂತ ಹೇಳ್ದೆ. ಇವಾಗ ಅರಬ್ಬಿ ಕೊತ್ತೂರು ಪಿ ಡಿ ಒಗೆ ಹೇಳ್ದೆ, ನೋಡಮ್ಮ ಇಂಥ ಕಂಪ್ಲೇಂಟ್ ಬಂದಿತ್ತು, ನನಗೆ ಫೋನ್ ಮಾಡಿದೆ, ಕೆಲಸನೂ ಮಾಡ್ತಾ ಇದ್ದೆ ನೀನು, ಹಂಗೆ ಇರಬೇಕು, ಮಾಡೋರು ಇರಬೇಕು ಅಂತ ಹೇಳ್ದೆ. ಆ ಥರ ಪಿ ಡಿ ಒಗಳ ಮೇಲೂ ಕಂಪ್ಲೇಂಟ್ಸ್ ಬರ್ತಾ ಇದೆ ನಮಗೆ. ಅದಕ್ಕೂ ಅದಕ್ಕೇನಂದ್ರೆ ನಾವು ಅವ್ರಿಗೆ ಯಾವ ರೀತಿಲಿ ಹೇಳ್ಬೇಕು ಆ ರೀತಿಲಿ ಹೇಳಿದ್ದೀವಿ. ಪ್ಲಸ್ ಇವರು P D Os revenue inspector ಇಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ಅವ್ರ ಮೇಲೆ ಅಬ್ಸರ್ವರ್ಸನ್ನ ನಾವು ಕೇರೆ ಬೇರೆಯವ್ರನ್ನ ಇಟ್ಟಿದ್ದೀವಿ ನಾವು. ಅವ್ರ ಮೇಲೆ ಆಫೀಸರ್ಸ್ ಆಫೀಸರ್ಸ್ ಆಫೀಸರ್ಸನ್ನೇ ಅವ್ರ ಮೇಲೆ ಅಬ್ಸರ್ವರ್ಸ್ನ ಇಟ್ಟಿದ್ದೀವಿ ನಾವು. ಅವ್ರನ್ನ ಏನು ಮಾಡ್ತಾ ಇದ್ದಾರೆ, ಏನು ಆಕ್ಟಿವ್ ಆಗಿದ್ದಾರೆ ಏನು ಅನ್ನೋದನ್ನ ಬೇರೆಯವ್ರು ಅದನ್ನ ನೋಡ್ತಾ ಇದ್ದಾರೆ, ಅದನ್ನ ನೋಡ್ತಾ ಇದ್ದಾರೆ. ಅದೆಲ್ಲ ರಿಪೋರ್ಟ್ಸ್ ಬರುತ್ತೆ ನಮ್ಗೆ, ಎಲ್ಲೆಲ್ಲಿದ್ದಾರೆ ಏನು, ಒಂದು ದಿವಸಕ್ಕೆ ಹೆಂಗೆ ಏನು ಅನ್ನೋದನ್ನ ಅವ್ರೆಲ್ಲ ರಿಪೋರ್ಟ್ಸ್.
ಯಾಕೆಂದ್ರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಕೆರೆಗಳು ಸಹ ಬತ್ತು ಹೋಗ್ತಾ ಇದೆ, ಜಾನುವಾರುಗಳಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಸರ್. ಮನುಷ್ಯರಿಗೆ ಏನೋ ಮಾಡ್ಕೊಡ್ತಾರೆ.
ಹೌದೌದು, ಜಾನುವಾರುಗಳಿಗೆ ಏನ್ ಮಾಡ್ತಾ ಇದೀವಿ, ಜಾನುವಾರುಗಳಿಗೆ ಬಂದು ನಾವು ಟ್ಯಾಂಕ್ಸ್ ಅಲ್ಲಿ ಏನು ಊರುಗಳ ಹತ್ರ ಚಿಕ್ಕ ಚಿಕ್ಕ ಟ್ಯಾಂಕ್ಸ್ ಕಟ್ಟಿದೀವಿ, ಹಳೇದು ಇದೆ, ಹೊಸದಾಗು ಮಾಡಿ ಅದಕ್ಕೆ ನೀರು ಬಿಡ್ತಾ ಇದೀವಿ.
ಲೆಟರ್ ಬಂದಿದೆ ಸರ್ಕಾರ, ನೀರು ನೀರು ಕರೆಂಟ್ ಕೊಡ್ಬೋದು
ನಿಮ್ಗೆ ಬಂದಿದ್ಯಾ?
ಇವಾಗ ಇವಾಗ ಜಸ್ಟ್ ಮೀಟಿಂಗ್ ಅಲ್ಲಿ ಮಾಡ್ತೀವಿ.
ನೋಡಿ, ಇವಾಗ ನಾವು ನಿಮ್ಮ ಹತ್ರ ಮಾತಾಡ್ತಾ ಇದೀವಿ ಕರೆಂಟ್ ಸಮಸ್ಯೆ ಅಂದ್ರೆ ಲೈನ್ಸ್ ಇದು ಮಾಡ್ಕೊಳ್ಳೋದು ಅಂತ.
ಲೈನ್
ಸರ್ಕಾರದಿಂದ ಈಗ ಅವ್ರಿಗೆ ಲೆಟರ್ ಬಂದು, ನಾವಿಲ್ಲಿ ಮಾತಾಡ್ತಾ ಇದೀವಿ, ಸರ್ಕಾರದಿಂದ ಲೆಟರ್ ಬಂದಿದೆ ಅವರಿಗೆ. ಏನಂತ ಬಂದಿದೆ, ಕರೆಂಟ್ ಯಾವುದೇ ರೀತಿಯಲ್ಲಿ ಡ್ರಿಂಕಿಂಗ್ ವಾಟರ್ ಸಪ್ಲೈ
ತೊಂದರೆ ಕೊಡಬಾರ್ದು ಅಂತ.
ವ್ಯತ್ಯಯ ಆಗ್ಬಾರ್ದು.
ಮಾಡೋದಕ್ಕೆ ವ್ಯತ್ಯಯ ಆಗಬಾರ್ದು, ಇಮ್ಮಿಡಿಯೇಟ್ ಆ ಕೆಲಸವನ್ನ ಮಾಡಿ ನೀವು ಕೊಡಬೇಕು ಅಂತ ಸರ್ಕಾರದಿಂದನೇ ಬಂದಿದೆ, ಆದೇಶ ಬಂದಿದೆ. ಇನ್ನೇನು ನಿಮ್ಗೇನು ಪ್ರಾಬ್ಲಮ್ ಇಲ್ಲ. ಆವಾಗ ನೀವೇನೋ ಸ್ವಲ್ಪ ಅನುಮಾನದಲ್ಲಿದ್ರೆ ಇನ್ನೇನು ಅನುಮಾನ ಇಲ್ಲ, ಆರಾಮಾಗಿರಿ ನೀವು.
ಅಂದ್ರೆ ಜಾನುವಾರುಗಳಿಗೆ ವ್ಯವಸ್ಥೆ ಆಗ್ತಿದೆ ಅಂದ್ರೆ ಕೆರೆಗಳು ಹಳ್ಳಿಗಳೆಲ್ಲ ಬತ್ತು ಹೋಗ್ತಿದೆ.
ಎಲ್ಲ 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 ಇನ್ನ ಹದಿಮೂರು ತಿಂಗಳಿಗೆ ಆಗುವಷ್ಟು ನಮ್ಮ ಆ ಹದಿಮೂರು ವಾರ ಸಾರಿ ಹದಿಮೂರು ಹದಿಮೂರು ವಾರಗಳಿಗೆ ಆಗುವಷ್ಟು ನಮ್ಮ ಹತ್ರ ಮೇವಿದೆ.
ಹದಿಮೂರು ವಾರ ಹದಿಮೂರು ವಾರ
ಇವಾಗ ರೈತರಿಗೆ ನಾವೇ ಜೋಳ ಕೊಟ್ಟಿದ್ದೀವಿ, ಆ ಜೋಳವನ್ನು ಹಾಕಿದ್ದಾರೆ, ಅದು ಬರ್ತಾ ಇದೆ. ಇವಾಗ ಆಲ್ರೆಡಿ ಇರೋದು ಹದಿಮೂರು ವಾರಗಳಿಗೆ ಸಂಬಂಧಪಟ್ಟಂತ ಮೇವು ನಮ್ಮಲ್ಲಿ ಇದೆ, ಸಾಕುವಷ್ಟು ಮೇವಿದೆ, ಏನು ಸಮಸ್ಯೆ ಏನೂ ಇಲ್ಲ.
ಸಾಕಾಗುವಷ್ಟು ಮೇವಿದೆ. ಮೇವಿನ ಬ್ಯಾಂಕು ಮೇವಿನ ಬ್ಯಾಂಕು ಒಂದು ಮಾಡ್ತಿದೀವಿ ಸರ್.
ನೀರಿಂದು ಮಾಡ್ತಾ ಇದೀವಿ, ಒಂದು ಜಾಗದಲ್ಲಿ ಮೇವಿನ ಬ್ಯಾಂಕ್ ಮಾಡ್ತೀವಿ, ರೈತರಿಗೆ ಹಸುಗಳಿರುವಂತವ್ರಿಗೆ ಮೇವು ಕೊಡೋದು ಮೇವು ಕೊಡೋದು.
ಜಿಲ್ಲಾ ಮಟ್ಟದಲ್ಲಿ ಒಂದು
ಅಲ್ಲ, ಅವ್ರು ಇನ್ನೊಂದೇನೋ ಮಾಡಿದ್ರು, ಜಾನುವಾರದು ತಂದ್ಬಿಟ್ಟು ಅಕಸ್ಮಾತ್ ತೊಂದರೆ ಇದೆ ಬಿಡ್ಬೋದು ಅಂತ ಒಂದು ಹೇಳಿದ್ರು.
ಹೌದೌದು, ಅದೆಲ್ಲ ಇದೆ. ಅದೇ ಇವಾಗ ಮೇವಿನ ಬ್ಯಾಂಕ್ ಅದನ್ನೇ ಮಾಡ್ತೀವಿ, ಅದನ್ನೇ ಮೇವಿನ ಬ್ಯಾಂಕ್ ಮಾಡ್ತೀವಿ.
ಅದೇ ಮೇಲಿಂದ
ಅಲ್ಲಿ ಜಾನುವಾರುಗಳು ಬರುತ್ತೆ, ಇಲ್ಲ ಅಲ್ಲಿಂದ ನಾವು ಅವ್ರಿಗೆ ಸಪ್ಲೈನೂ ಕೊಡ್ತೀವಿ, ರೈತ ಫ್ರೀಯಾಗಿ ಸಪ್ಲೈನೂ ಕೊಡ್ತೀವಿ. ಎಲ್ಲ ಸರ್ ನಮ್ಮ KOLAR ತಾಲೂಕಲ್ಲಿ ನಮಗೆ ಮೇವಿನಿಗಾಗ್ಲಿ ನೀರಿನಿಗಾಗ್ಲಿ ಸಮಸ್ಯೆ ಇಲ್ಲ. ಎಲ್ಲ ಒಂದು ಒಂದು ಏಳೆಂಟು ವಿಲೇಜಲ್ಲಿ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ಅದೇನು ದೊಡ್ಡ ವಿಚಾರ ಅಲ್ಲ. ಇಷ್ಟು ದೊಡ್ಡ ತಾಲೂಕಲ್ಲಿ ಏಳೆಂಟು ವಿಲೇಜಲ್ಲಿ ಸಮಸ್ಯೆ ಬಂದಿದೆ ಅಂದ್ರೆ ಅಲ್ಲಿಗೆ ನಾವು ಮೇಂಟೈನ್ ಮಾಡಿದ್ದೀವಿ ಅಂತ ಲೆಕ್ಕ. ಖಂಡಿತವಾಗ್ಲೂ ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಯಾವುದೇ ಬೋರು ಏನೇ ಇದ್ರು ನಾವು ಯಾವುದಕ್ಕೂ ಹಿಂದೆಲ್ಲ ದುಡ್ಡು ರೆಡಿ ಇದೆ, ಟಾಸ್ಕ್ ಫೋರ್ಸ್ ಸಮಿತಿ ದುಡ್ಡಿದೆ. ನಾವು ಆ ಟಾಸ್ಕ್ ಫೋರ್ಸ್ ಸಮಿತಿ ನಾವೇನು ಆಕ್ಷನ್ ಪ್ಲಾನ್ ಮಾಡಿ ಡಿ ಸಿ ಕೊಡ್ತೀವೋ, ಡಿ ಸಿ ಅವರ ಅಮೌಂಟ್ ಅನ್ನು ಇಮಿಡಿಯೇಟ್ ತಹಸೀಲ್ದಾರ್ ಅಕೌಂಟ್ಗೆ ಶಿಫ್ಟ್ ಮಾಡ್ತಾರೆ. ಅದರಿಂದ ನಾವು ಪೈಪ್ ಲೈನು ಬೋರು ಏನು ಬೇಕೋ ಮಾಡ್ಕೊಡೋದಕ್ಕೆ ಪ್ರಯತ್ನ ಇವು ಇದೆ ಇದೆ ಇವಾಗ ಅದೇ ಅಲ್ವಾ
ಸಭೆ ಆಗಿದೆ ಸರ್, ಟಾಸ್ಕ್ ಫೋರ್ಸ್ ಮಾಡ್ತಿದ್ರು. ಇದು ಇದು ತಾಲೂಕ್ ಪಂಚಾಯತ್ ಸಂಬಂಧ.
ತಾಲೂಕ್ ಪಂಚಾಯತಿಲಿ ಟಾಸ್ಕ್ ಫೋರ್ಸ್ ಇವಾಗೆಲ್ಲ ಸಭೆ ಆಗಿದೆ, ಮೊನ್ನೆನೂ ಸಭೆ ಮಾಡಿದ್ದೀವಿ. ಅದ್ರ ಟಾಸ್ಕ್ ಫೋರ್ಸ್ ನಾವು ಮೀಟಿಂಗ್ ನಾಲ್ಕು ನಾಲ್ಕನೇ ಸಭೆ.
ಇದು ಮೂರನೇ ಸಭೆ, ನಾಲ್ಕನೇ ಸಭೆ ನಾವು ಮಾಡ್ತಾ ಇರೋದು ಆಲ್ರೆಡಿ ನಾಲ್ಕನೇ ಸಭೆ. ಇದ್ರಲ್ಲಿ ಮುಂಚೆ ಮಾಡಿರೋದನ್ನ ಕಂಪ್ಲೇಂಟ್ಸ್ ಕೇಳಿದ ಅದನ್ನೇ ನಾನು.
ಹೌದು, ಮುಂಚೆ ಮಾಡಿರೋ ಅದೇ ಏನೇನಾಯ್ತು ಅದು ಹಳೇದಲ್ಲ ಅಂತ ಕೇಳಿದ್ದೀವಿ. ನಾಲ್ಕನೇ ಮೀಟಿಂಗ್ ಇವತ್ತು ಆಗಿರುವಂಥದ್ದು. ಈ ವಾಟರ್ ಸಪ್ಲೈಗೆ ಮೇವಿಗೆ ಸಂಬಂಧಪಟ್ಟಂತೆ ಇದು ನಾಲ್ಕನೇ ಮೀಟಿಂಗ್.
ಈಗ ಸ್ವಲ್ಪ ರಾಜಕೀಯ.